ಪಾಪ ನೀರಿಲ್ಲ ಕಣಪ್ಪ, ನೀರು ಹಿಡ್ಕೊಂಡು ಕೊಡು ಒಂದು ಎರಡು ಸತಿನ. ಬಟ್ಟೆ ಎಲ್ಲ ಇದ್ದಾವೆ, ಬಟ್ಟೆ ಎಲ್ಲ ಒಗ್ದಾಕ್ತೀನಿ. ಅಯ್ಯೋ ಸಂದ ಇದಾವೆ ಹಂಗೇನೆ. ಒಗ್ದಾಕ್ತೀನಿ. ಅದಕ್ಕೆ ನೀನು ನೀರ ಅಲ್ಲಿಗೆ ತಂದು ಐತಿ ಅಂತ ಯಾಕ ನಲ್ಲೆಗೆ ಬೋರಂಗೆ ಇಲ್ಲ ಕಣ್ ಪಾಪ.
ಅಮ್ಮ ಬಿಡು, ಅದನ್ನು ಸರಿ ಮಾಡಿಸ್ತೀನಿ, ನಾನೆಲ್ಲ ತೊಳ್ದಾಕ್ಯಂತೀನಿ ಸುಮ್ಕಿರು. ಸಾಕು ನಿನಗೆ, ನೀನು ನನಗೆ ಒಂದಿಟ್ಟು ಅಡುಗೆ ಮಾಡಿಕ್ಕು ಸಾಕು. ನಾನೆಲ್ಲ ನಮ್ಮ ಬಟ್ಟೆ ತೊಳ್ದಾಕ್ಯಂಬ ಜವಾಬ್ದಾರಿ ನಂದು, ನೀನೇನು ತಲೆ ಕೆಡ್ಸ್ಕೊಬೇಡ. ಒಂದಿಷ್ಟು ಮೊಸರು ತೊಳ್ಕೊಂಡು ಒಂದಿಟ್ಟು ನೀನು ಅಡುಗೆ ಮಾಡಿಕ್ಕು. ನೆಲ ಒರೆಸೋದು, ಬಟ್ಟೆ ಒಗೆಯೋದು ಎಲ್ಲ ನನಗೆ ಬಿಡು, ನಾನು ಮಾಡ್ತೀನಿ. ನಿನಗೆ ವಯಸ್ಸು ಹೋಗೈತಿ.
ಬಿಡಪ್ಪತ್ತ, ನಾನೆಲ್ಲ ಮಾಡ್ತೀನಿ. ಪಾಪ ನೀನು ಕೆಲ್ಸಕ್ಕೆ ಹೋಗ್ಬತ್ತೀಯ, ಪಾಪ ಕೆಲ್ಸಕ್ಕೆ ಹೋಗಿದ್ದು ಸಂಬಳ ಆತಿ.
ಸಂಬಳ ಆಗೈತೆ, ಹಂಗೆ ಇಕ್ಕೊಂಡಿದ್ದೀನಿ. ಇನ್ಮೇಲಿಂದನ ನಾನು ಎಲ್ಲನ ಕುಡಿಕೆಂಬ್ತೀನಿ.
ಕೊಡಬೇಡ ನೋಡು, ಯಾರಿಗೂ 1 ರೂಪಾಯಿ ಕೊಡಕ್ಕೆ ಹೋಗ್ಬೇಡ. ದುಡ್ದು ನೀನಿಕ್ಕೆ ಸುಮ್ಮನೆ ಮಗ ಅವಳೇ ಬತ್ತಾಳು ಹೊಡಿಕ್ಯಂಡು. ದುಡ್ದು ಇಕ್ಕೆಂಡ್ರಿ ಯಾರನಾತು ಬತ್ತಾರ ಸುತ್ತಾರ್ಕಂಡು. ಅವಳು ದುಡಿದ್ರು ಬತ್ತಾಳ, ನನ್ನ ಗಂಡಂತಾಗೆ ದುಡ್ಡು ಐತೆ, ನನ್ನ ಗಂಡ ದುಡ್ಡು ಇಕ್ಕೆಣವನಿ ಅಂತ. ನೀನೆಲ್ಲ ದುಡ್ಡು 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 ದುಡ್ದು ಅವಳ ಕೈ ಕೊಟ್ಟೆ, ಅವಳು ಇವತ್ತೇ ಅಂತ ಕೆಲಸ ಮಾಡಿ ಹೋದ್ಲು ನೋಡು. ನೀನು ಮರ್ಯಾದೆನೇ ತೆಗ್ದೋದ್ಲು. ದುಡ್ದು ಓಟೊಂದು ದುಡ್ಡು ಎಲ್ಲ ಅಧ್ವಾನ ಮಾಡಿಕ್ಕಿದ್ಲು.
ಅಯ್ಯೋ, ಹಿಂಗಂಬದು ಗೊತ್ತಿದ್ರೆ ನಾನೇ ಇಲ್ಲೋಣಮ್ಮ 1 ರೂಪಾಯಿನೂ ಕೊಡ್ತಿರ್ಲಿಲ್ಲ. ನಾನು ಏನೋ ಬಿಡು, ಅವಳು ಬುದ್ಧಿವಂತಿಕೆಯಿಂದ ಇಕ್ಕೆಂಬ್ತಾಳೆ ಅಂತ ಹೇಳಿ ಕೊಟ್ಟೆ. ನನಗೆ ಹಿಂಗಂಬದೆಲ್ಲ ಗೊತ್ತಿರಲಿಲ್ಲ ಕಣಮ್ಮ ವಿಷಯ. ನೀನು ನನ್ನ ತಗೆ ಮುಂದಾಗನ ಹಂಗಂದಿಲ್ಲ ಹೋಗತ್ತ. ಮುಂದಾಗ ಹಂಗಂದಿದ್ರೆ ಇತ್ತು ಅವಳಿಗೆ. ಇವತ್ತು ನೋಡು, ನೀನು ಎಷ್ಟು ಕಷ್ಟಪಟ್ಟು ಪಾಪ ನೀನು ನನಗೆ ಮಾಡಿಕ್ಬೇಕು, ವಯಸ್ಸು ಹೋಗೈತೆ. ನೀನು ಇರೋ ತನಕ ಏನೋ ನನಗೆ ಮಾಡಿಕ್ತೀಯ, ನೀನು ಇಲ್ಲಿದ್ದಾದ ಮೇಲೆ ಯಾರು ಮಾಡಿಕ್ತಾರಮ್ಮ ನನಗೆ?
ಎಲ್ಲ ಮಾಡಿಕ್ಕಿನ ಸುಮ್ಮನೆ ನೀನು ತಲೆ ಕೆಡಿಸಿಬೇಡ, ನಾನು ಇರೋ ತಕ ಏನು ಚಿಂತೆ ಮಾಡಬೇಡಪ್ಪ. ದುಡ್ದು ಇಕ್ಕೆ ದುಡ್ದು ಇಕ್ಕೆಂಡ್ರೆ ಬತ್ತಾಳ ಅವಳೆಲ್ಲ ಪಾಪ. ದುಡ್ದು ನೀನು ಕೈಯಾಗ ಇಕ್ಕೆಬೇಕು, ಕೈಯಾಗ ಇಕ್ಕೆಂಬಂಗೆ ನೀನೆಲ್ಲ ಕೊಟ್ಟು ಕುಕ್ಕಂಡೆ ಅವಳಿಗೆ ಹಿಂಗೆ ಮಾಡಿದ್ಲು. ದುಡ್ದು ಇಕ್ಕೆ ಬಂದ್ರೆ ಬಿಡ್ಕೋಬಾರ್ದು ಮನೆಯಾಗ, ಸರಿಯಾಗಿ ಅವಳು ಅಲಿಬೇಕು. ಅಲ್ಲೋ ಇಲ್ಲೋ ಅಲ್ತು ಭಿಕ್ಷೆ ಬೇಡ್ಬೇಕು, ಹಂಗಾಗಬೇಕು. ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ನಾನು ಅಂತ ಅನ್ಬೇಕು, ಹಂಗಾಗಬೇಕು.
ಹ್ಞೂ, ಮತ್ತೆ ಈ ಮನೆ ಒಳಗೆ ಅವಳನ್ನ ಬಿಡ್ಕೊಂತೀನಿ ಅಂತ ಅಂದ್ಕೊಂಡಿದೀಯ? ನಾವು ಎಷ್ಟು ಕಷ್ಟಪಟ್ಟು ನಾನು ನೀನು ಇವತ್ತು ಮಾಡ್ಕೊಂಡು ಉಣ್ತಾ ಇದ್ದೀವಿ. ಅಂಥದ್ರಾಗೆ ಅವಳನ್ನ ಯಾವನಿಂದೆಲ್ಲ ಹೋಗಿ ಬಂದಿರೋವಳಿಗೆ ನಾನು ಮನೆಗೆ ಬಿಡ್ಕೊಂಡು ಬಂದೇಟ್ಗೆ ಬಿಡ್ಕೊಂತೀನಿ ಅಂತ ತಿಳ್ಕೊಂಡಿದೀಯ? ಅವಳು ಬರೋದು ಬೇಡ, ನಾನು ಬಿಡ್ಕೊಂಬೋದು ಬೇಡ, ಅಲ್ಲಿ ಬಿದ್ದು ಸಾಯ್ಲಿ ಹೇಳು. ಅಲ್ಲಿ ಹೋಪರ್ ಮುಂಡೆ ಬರೋದೇ ಬೇಡ ಇಲ್ಲಿಗೆ.
ಯಾಕೆ ಸುರೇಂದ್ರಣ್ಣಯ್ಯ?
ಏನಿಲ್ಲ ಕಣಮ್ಮ. ಇವಾಗ ನಾನು ನಮ್ಮಮ್ಮಯ್ಯ ಎಷ್ಟು ಕಷ್ಟ ಬಿದ್ದು ಮಾಡ್ಕೊಂಡು ಉಣ್ತಾ ಇದ್ದೀವಿ, ಪಾಪ ನಮ್ಮಮ್ಮಗೆ ಕೈಲಾಗಲ್ಲ ಹೆಂಗೋ ಅಂಥದ್ರಾಗೆ ನನಗೆ ಮಾಡಿಕ್ಕುತ್ತಿ. ಅಲ್ಲಿ ಹೋಪರ್ ಮುಂಡೆ ಬಿಟ್ಟೋಗಿದ್ಕಿಂತ ಊಟ ಬಿಟ್ಟು ಕೆಲಸ ಮಾಡಿದ್ಕೆ ನನಗೆ ಹೆಂಗೋ ಇವಾಗ ನಮ್ಮಮ್ಮನೇ ಮಾಡಿಕ್ತೈತೆ. ಅದಕ್ಕೇ ನಾನು ನಮ್ಮಮ್ಮನ ಇವತ್ತು ನೆನೆಸ್ಕೊಂತಾ ಇದ್ದೀನಿ. ಇವತ್ತೆಷ್ಟು ನಮ್ಮಮ್ಮ ಇರೋದಕ್ಕೇ ನನಗೆ ಎಷ್ಟೋ ಇದಾತು ಕಣಮ್ಮ, ಒಳ್ಳೇದಾಯಿತು ನಮ್ಮಮ್ಮ ಇರೋದ್ರಿಂದನ. ಇಲ್ಲ ಅಂತಂದಿದ್ರೆ ಲೋಪರ್ ಮುಂಡೆ ಬಿಟ್ಟು ಹೋದಿಟ್ಕೆ ಯಾರಮ್ಮ ಮಾಡಿಕ್ಕರು? ಇನ್ಮೇಲಿಂದ ನಾನು ದುಡಿಯೋದು 1 ರೂಪಾಯಿ ಕೊಡ್ದಂಗೆ ಎಲ್ಲ ಬಚ್ಚಿಕೊಂಡು ನನ್ನ ಪಾಡಿಗೆ ನಾನು ಇಕ್ಕೊಂಡು ನೀನು ಬುದ್ಧಿವಂತನಾಗ್ತೀನಿ ನೋಡು. 1 ರೂಪಾಯಿನೂ ಅವಳಿಗೆ, ಅವಳು ಸಾಯ್ತಾ ಇದ್ದಾಳೆ ಅಂದ್ರೆ 1 ರೂಪಾಯಿ ಕೊಡೋದಿಲ್ಲ.
ಹ್ಞೂನಣ್ಣ, ಯಾರಿಗೂ ಕೊಡಕ್ಕೆ ಹೋಗ್ಬೇಡ. ದುಡ್ದು ಈಕೆ ದುಡ್ದು ನಿನ್ನ ಕೈಯಾಗ ದುಡ್ಡು ಐತೆ ಅಮ್ಮಂಗಿದ್ರೆ ಬತ್ತಾಳೆ ಅವಳೆಲ್ಲ. ಹ್ಞೂ, ಅವಳೆಲ್ಲನ ಬಂದೇ ಬತ್ತಾಳೆ. ನೀನು ಅವಳಿಗೆ ನೀನೇನು ಶಾಶ್ವತಲ್ಲ ತಡಿ, ನೋಡ್ಬಂತಿ ಕೊನೆಗೆ ಇಲ್ಲಿಗೆ ಬತ್ತಾಳೆ. ಬಂದೇಟ್ಗೆ ಬಿಡ್ಕೊಂಬಕ್ ಹೋಗ್ಬೇಡಿ ಅಣ್ಣ. ಹ್ಞೂ, ಅಯ್ಯೋ ಭಾರಿ ಇದಾರೆ ಹೇಳಪ್ಪ. ಅಲ್ಲ, ಅವಳ ಮಗಳನ ಬಂದಿಲ್ಲ ಅಲ್ಲಿ?
ಅಲ್ಲ, ನಾನು ಫೋನ್ ಮಾಡಿರಿ ಏನನ್ಬೇಕು? ಹಾಂ, ನೀನು ನಮ್ಮಪ್ಪಯ್ಯ ಅಲ್ವೇ ಅಲ್ಲ, ಹೋಗು ಅಂತ ಹೇಳ್ತಾಳೆ. ಹಾಂ, ಯಾವನ್ ಮತ್ತೆ ನಿಮ್ಮ ಅಪ್ಪಯ್ಯ ಹಿಂಗಂತೀಯ ಅಂತ. ನಾನು ಎಷ್ಟು ಕಷ್ಟಪಟ್ಟು ಚೆನ್ನಾಗಿಲ್ದಾಗ ಎಷ್ಟು ನೋಡ್ಕೊಂಡಿದ್ದೀನಿ.
ಅವ್ರ ಅಮ್ಮಯ್ಯನಂತಾನೆ ಆಡ್ತಾಳೆ ಅವಳು. ಅವಳಿಗೂ ಒಂದಿನ ಗೊತ್ತಾಗುತ್ತೆ ತಗ. ಹ್ಞೂ, ಯಾರನ್ನೂ ಮಾತಾಡಿಸ್ಬೇಡ ಕಣಣ್ಣ. ಹೆಂಗನ ರಂಗಜ್ಜಿ ಮಾಡಿ ಕೂತ್ ಪಾಪ ಕೈಲಾಗ್ಲಿಲ್ಲ ಅಂತಂದ್ರೂ ಹೆಂಗನ ಚೆನ್ನಾಗಿ ನೋಡ್ಕೊಂಡು ಇರು ರಂಗಜ್ಜಿನ. ಹ್ಞೂ, ಅವಜ್ಜಿ ಹಂಗ ಮಾಡಿ ಕೂತೆ ಪಾಪ ಇಬ್ರದು ಕಷ್ಟ ನೋಡೋಕ್ಕಾಗಲ್ಲ. ಹ್ಞೂ, ನಮ್ಗಂತೂ ಪಾಪ ಅವಳೆ ಅಂಥದ್ದು ಕೆಲಸ ಮಾಡೋದ್ಲ ಲಕ್ಕ ಕೈನೂ ಹಂಗೆ ಅಂಬುತ್ತೆ. ಹ್ಞೂ, ಭಾರಿ ಇದ್ದಾರೆ ಅಂತ ಹೇಳಿ.
ಅವಳು ಹಾಳಾಗಿ ಹೋಗ್ತಾಳೆ, ಅವಳಂತೂ ಉದ್ಧಾರ ಆಗೋದಿಲ್ಲ ಕಣಮ್ಮ. ನನ್ನಂಥವ್ನಿಗೆ ಮೋಸ ಮಾಡಿದ್ದಾಳೆ ಅಂತಂದರೆ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತಾಳೆ. ಎಷ್ಟೊಂದು ದುಡ್ಡಮ್ಮ ದುಡ್ಡು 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 ಕೊಟ್ಟಿರೋದು ಎಲ್ಲ ಹಾಳು ಮಾಡಿಕ್ಕವಳೆ. ಹ್ಞೂ, ಅವಳಿಗೆ ಬರೇಗೈ ಆಗಿಬಿಟ್ಟು ನೋಡು, ಅವ್ರೀಗ ವಯಸ್ಸು ಇವಾಗ ದಿಮ್ಗೈತೆ ಅಂತೇಳಿ ಹಿಂಗೆ ಆಡ್ತಾರೆ. ಮುಂದೊಂದಲ್ಲ ಒಂದಿನ ಅವ್ರಿಗೆ ಎಂಥ ಪರಿಸ್ಥಿತಿ ಬರುತ್ತೆ ನೋಡು. ಹ್ಞೂ, ಇವಾಗ ನಾನು ಚೆನ್ನಾಗಿದ್ದೀನಿ ಎಂಬ ಥರ ಆಡ್ತಾಳೆ, ಹಿಂಗೆ ಚೆನ್ನಾಗಿರ್ತಾರೆ ಅಂತ ಯಾರು ಗ್ಯಾರಂಟಿ ಅಮ್ಮ? ನೋಡ್ಮಂತ ತಡಿ. ಹ್ಞೂ, ಇದೆಷ್ಟು ದಿವಸ ಇರುತ್ತೆ ಅಂತ ನಾನು ನೋಡ್ತಾ ಇದ್ದೀನಿ. ದೇವರೇ, ಎಷ್ಟು ಬೇಗ ಆದಷ್ಟು ಬೇಗ ಅವ್ರಿಗೆ ಬರಬಾರದು ಬಂದು ಅವರಿಬ್ಬರು ಒಂದೇ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡಿ. ಹ್ಞೂ, ಆ ನನ್ನ ಮಗ ಹೆಂಡ್ತಿಗೆ ಮೋಸ ಮಾಡಿ ಬಂದವನಲ್ಲ, ಆ ಲೋಪರ್ಗೆ ಅರ್ಥ ಆಗ್ಬೇಕು ಮೊದಲು. ಹ್ಞೂ, ಪಾಪ ಅಮ್ಮಣಿ ಕಣ್ಣೀರು ಹಾಕುತ್ತಮ್ಮ, ಕಣ್ಣೀರು ಹಾಕುತ್ತಿ. ಹ್ಞೂ, ಅಣ್ಣ ಹಿಂಗಾಗೈತಣ್ಣ, ಏನು ಮಾಡೋಣ ಇವಾಗ, ಏನು ಮಾಡೋದಣ್ಣ ಅಂಬುತ್ತಿ.
ಹ್ಞೂ, ಮತ್ತೆ ಅವಳು ಕಣ್ಣೀರು ಹಾಕಿದ್ದೇನು ಇವಳಿಗೇನು ಒಳ್ಳೇದಾಗಲ್ಲ. ಸುಮ್ಮನಿರು. ಇವ್ನು ಅಂದ್ಕೊಂಡಿದ್ದೇನು ಅವ್ನಿಗೆ ಒಳ್ಳೇದಾಗಲ್ಲ. ಹ್ಞೂ, ಒಬ್ರು ಅಂದ್ಕೊಂಡಿದ್ದೊಬ್ರಿಗೆ ಒಳ್ಳೇದಾಗಲ್ಲ. ಹ್ಞೂ, ಹಾಳಾಗಿ ಹೋಗ್ತಾರೆ ಸುಮ್ಕಿರು. ಹ್ಞೂ, ಇಂಥ ಕೆಲಸ ಮಾಡಿದ್ರೆ ಮಾತ್ರ ಯಾವತ್ತೂ ಉದ್ಧಾರ ಆಗಲ್ಲ ನೋಡು. ಹ್ಞೂ, ನಮ್ಗೆ ಇವಾಗ ಎಷ್ಟು ಅಯ್ಯ ಅಂತ ಇದೀವಮ್ಮ, ನಮ್ಮ ಪರಿಸ್ಥಿತಿ ನೋಡಬಾರ್ದು. ನನಗೆ ಎಲ್ಲೋಡು ಕೈ ಆಗಲ್ಲ, ಕಾಲಾಗಲ್ಲ. ಪಾಪ ನಮ್ಮ ಹುಡುಗನ ಮಕ ನೋಡ್ಕೊಂಡು ನಾನು ಎಲ್ಲ ಮಾಡಿಕ್ತೀನಿ, ಅವನು ಎಲ್ಲ ಮಾಡ್ತಾನೆ ಪಾಪ, ಕಸ ಹೊಡೆಯೋದು, ಮೊಸರು ತೊಳೆಯೋದು, ಮಂತಾಗಿದ್ರೆ ಎಲ್ಲ ಬದುಕು ಮಾಡ್ಕೊಡ್ತಾನೆ ನನಗೆ. ಸಾರ ಇತ್ಕಣು. ಹ್ಞೂ, ಇಸ್ಕ ಬೇಕಂದ್ರೆ ಅಜ್ಜಿ ಕೈಲೇ ಮಾಡೋಕ್ಕಾಗಲ್ಲ, ಇಸ್ಕ.
ಸರಿ ಆಯ್ತು ಹೇಳಕ್ಕ, ಇಸ್ಕೊಂತೀನಿ ಹೇಳು. ಹ್ಞೂ, ಹೆಂಗ ಪಾಪ ಇವರು ಆಸೆ ಕಣಮ್ಮ, ಅವಳ ಮಾತು ಕೇಳ್ಕೊಂಡು ಅಕ್ಕಪಕ್ಕದಾಗೆಲ್ಲ ನಾವು ಗುದ್ದಾಡ್ತಿದ್ವಿ. ಹ್ಞೂ, ಇವಾಗ ಪಾಪ ಇವರು ಇರೋದಕ್ಕೆ ಇವರು ಸೊಸೆ ಎತ್ತನ ಸಾರ ಪರ ಉಳಿದಿದ್ರೆ ಕೊಡುತ್ತೆ, ನಮ್ಮಮ್ಮ ಅನ್ನ ಮಾಡುತ್ತೆ. ಹೆಂಗೆ ಅತ್ಲಾಗೆ ನಮ್ಮ ಪಾಡಿ ಹೇಳ್ಬಾರ್ದು ಇವತ್ತು ನಮ್ಮಮ್ಮಗೆ ಸಾರು ಎಲ್ಲ ಮಾಡ್ಬೇಕಂದ್ರೆ ಆಗಲ್ಲ ಅನ್ನೋದೇನು ಮಾಡುತ್ತೆ. ಹೆಂಗೆ ಅವ್ರು ಕೊಟ್ಟಾಗ ಮಾಡೋದೇ ತಪ್ಪುತ್ತೆ. ಹಾಂ, ಹೆಂಗತ್ತ ಆರಾಮಾಗಿ ಇವಾಗ ಒಂದಿಟ್ಟು ಅನ್ನ ಮಾಡ್ಕೊಂಡು ಉಣ್ತೀವಿ. ಹ್ಞೂ, ಇವ್ರ ತಗ ಜಗಳ ಮಾಡ್ಕೊಂಡು ಅವಳು ಮಾತು ಕೇಳ್ಬಿಟ್ಟು ಥೂ ಅವಳೆ ಅಂತ ಓಟು ಬಿಟ್ಟಾಳಕ್ಕ. ನನಗಂತೂ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ.
ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹ್ಞೂ, ಎಲ್ಲೆಲ್ಲೆಲ್ಲೂ ಬಿಡ್ಕೋಬಾರ್ದು, ಬತ್ತೀನಿ ಅಂತಂದ್ರೂ ಬಿಡ್ಕೋಬಾರ್ದು. ಹ್ಞೂ, ಅದು ಬಾಡಿಗೆ ಮನೆಯಾಗಿರೋದು. ಅವ್ನು ಯೋಸ್ ದಿನ ಹಂಗೆ ನೋಡ್ಕೊಂತಾನೆ. ಹ್ಞೂ, ಕೊಡ ನೀ ಕೊಡ್ತಾನೆ ನೋಡೋಣ, ಇದಿಲ್ಲಿ ಕೊಡ ನೀ ಕೊಡ್ತಾನೆ ನೋಡ್ಕೊಂಬ ಯೋಸ್ತೀನಿ ನೋಡ್ಕೊಂತಾನೆ ನೋಡ್ರಿ ಸುಮ್ಮನೆ. ಹ್ಞೂ, ಅದು ಇಲ್ಲೋಡು, ಅವ್ರು ಏನಿದ್ರು ಅವ್ರ ಹೆಂಡತಿ ಮಕ್ಕಳು ಅವರು ಇದು ಅಂತಾರೆ ಹೊರತನು ಅವ್ನು ನೆಚ್ಕೊಂಡು ಹೋಗಿರೋಳು ಇವಳು ಹಿಂಗೆ ಹೋಗೋದೇನು. ಹ್ಞೂ, ಅವನೇನಿಲ್ಲ ಏನೋ ಏನೋ 500, 1000 ಕೊಟ್ಟಾನು ನೋಡೋಣ, ಎಷ್ಟು ಕೊಡ್ತಾನೆ ಅಂತ ಹೇಳಿ ನೋಡೋಣ. ಅಂದ್ರೆ ಮನೆಯಕ್ಕೆ ಮಾತ್ರ ಬಿಡ್ಕೊಬೇಡ, ಅವಳು ಚಂದಾಗಿ ಬುದ್ಧಿ ಕಲಿಸ್ಬೇಕು. ಬಂದ್ರೂ ಬೀದಿಗೆ ಬೀದಿಗೆ ಬೀಳ್ಬೇಕು. ಮನೆ ಮಠ ಇಲ್ದಂಗೆ ಅಯ್ಯ ಅನ್ಬೇಕು. ನೀನು ದುಡ್ದು ಮಾತ್ರ ದುಡ್ದಿಕ್ಕೆ. ದುಡ್ಡು ಐತಪ್ಪ ಅಂತ ಏಮಂದಿದ್ರೆ ಮಾತ್ರ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ. ದುಡ್ಡು ಮಾತ್ರ 1 ರೂಪಾಯಿ ಕೊಟ್ಕಿಟ್ಗೆ ನೋಡಿ ಹೇಳಿರ್ತೀನಿ ದುಡ್ದಿರೋದು. ಅದನ್ನೇ ಹೇಳ್ತಾ ಇದ್ದೀನಿ, ದುಡ್ಡು ಮಾತ್ರ ಅಚ್ಚುಕಟ್ಟಾಗಿ ಕೇಳಪ್ಪ, ನೀನು ದುಡ್ದು 1 ರೂಪಾಯಿ ಖರ್ಚು ಮಾಡಬೇಡ, ನಿಂತ ದುಡ್ಡು ಐತೆ ಎಂಬುದಾದ್ರೆ ಅವಳೇ ಬರ್ತಾಳೆ ಅಂತ ಹೇಳ್ತಾ ಇದ್ದೀನಿ. ಅವಳು ಫೋನ್ ಮಾಡಿರಿ ಅಲ್ಲ ಸುಪ್ಪಿ ಎಂಬಳು, ಅವಳು ಹೆಂಗೆ ಅನ್ಬೇಕೆ? ನೀನು ನಮ್ಮ ಅಪ್ಪ ಅಲ್ವೇ ಅಲ್ಲ, ನಮ್ಮ ಅಮ್ಮಗೆ ಮೋಸ ಮಾಡಿದ್ಯಾ ನೀನು ಅಂತ ಹೇಳ್ತಾಳೆ. ಅಲ್ಲ ಕುಡಿತಾನೆ, ಕುಡ್ದು ಕೇಕ್ ಹಾಕ್ತಾನೆ ಅಂತ ಹೇಳಿ ಹೇಳವ್ರಂತೆ. ನಾ ಅವ್ರ ತಗೆಲ್ಲನ ಕುಡ್ದು ಜಗಳ ಮಾಡ್ಕೊಂತಾನೆ ಅದಕ್ಕೇನೆ ಅಂತ ಹೇಳಿ ಹೇಳ್ಯವ್ರಂತ ನೋಡಪ್ಪ. ಭಾರಿ ಇದಾರೆ. ಓ ಅಂತಿಂತಾರಲ್ಲ ಕಣಮ್ಮ, ಕುಡ್ದು ಗಲಾಟೆ ಮಾಡ್ತಾನೆ. ನಮ್ಮ ಹುಡುಗ ಎಂದೆಂದು ಒಂದಿಟ್ಟು ಕುಡ್ದಿಲ್ಲ. ಸುಮ್ಮ ಸುಮ್ಮನೆ ನಿನ್ನ ತಂದೆಯವ್ರಂತ ನಮ್ಮ ಹುಡುಗರ ಮೇಲೆ ಸುಳ್ಳು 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 ಅಪರಾಧ ಮಾಡ್ತಾರೆ. ಅವ್ರೇನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತಾರೆ, ಹಾಳಾಗಿ ಹೋಗ್ತಾರೆ.
ಬೀದಿಗೆ ಬೀಳ್ತಾರೆ ಸುಮ್ಮನೆ ಲೆಕ್ಕಕ್ಕೆ, ನನ್ನ ಕಣ್ಣೆದುರಿಗೇನೆ ಬೀದಿಗೆ ಬೀಳ್ತಾರೆ, ಅವಾಗ ನೋಡ್ತೀನಿ.
ಬಿಡೋಣ ಅತ್ತ, ಪಾಪ ನೀನು ಟೆನ್ಷನ್ ತಗಬೇಡ. ಪಾಪ ನಿನ್ನ ಕಷ್ಟನ ನೋಡೋಕ್ಕಾಗಲ್ಲ, ಏನು ಮಾಡೋಣ. ಅವಳು ಹಂಗೆಲ್ಲ ಹೇಳಲ್ಲ, ಅವಳಿಗೂ ಮುಂದೊಂದು ದಿನ ಬರುತ್ತೆ ಹೇಳಂತದ್ದು. ಅವರು ಹಂಗೆ ಮಾಡ್ಬೋದು. ತಾಯಿ ಮಗಳಿಗೆ ಇಬ್ಬರೊಳಗೂ ಅರಿವಿಲ್ಲಣ್ಣ, ಅರಿವಿಲ್ಲ. ನಾವೆಲ್ಲ ನಾವಲ್ಲಿ ಹಿಂಗೆಲ್ಲ ಹಿಂಗಾಗಿ ಬೇಡ ಕಣಮ್ಮ, ನಾವೆಲ್ಲ ಹಾಳು ಮಾಡ್ಕೊಂಡು ಇವಾಗ ನಮ್ಮಂಥವ್ರು ಮೆರೆದವರು ಕುಣ್ದವ್ರು ಆಲೇನು ಎಷ್ಟೋ ಜನ ಹೋಗ್ಯವ್ರೆ. ನೀನು ಯಾವ ಲೆಕ್ಕ? ಅಯ್ಯೋ ಅದಕ್ಕಿನ್ನ ಎಂತೆಂಥವ್ರೆಲ್ಲ ಇದಾಗ್ಯವ್ರೆ, ನೀನು ಯಾವ ಲೆಕ್ಕಮ್ಮ ಅಂತ ಹೇಳಿ ಗಿಣಿಗೆ ಹೇಳ್ದಂಗೆ ಹೇಳಿರು. ಕೇಳಲಿಲ್ಲ. ಅಯ್ಯೋ ನಾವೆಲ್ಲ ಇಂಥವೆಲ್ಲ ಅನುಭವಿಸಿರೋದ್ಕೇನೆ ತಿರ್ಗಿ ಎಲ್ಗೋದ್ರು ಬರಲೇಬೇಕು ಅಂತೇಳಿ ಎಷ್ಟು ಹೇಳಿದ್ವಿ. ಕೇಳಲಿಲ್ಲಮ್ಮೋ, ಕೇಳಲಿಲ್ಲ. ಎಷ್ಟು ಹೇಳಿದ್ರು ಕೇಳೋ ಅಂತ ಮನುಷ್ಯಳಲ್ಲ ಅವಳು. ಕೇಳಲಿಲ್ಲ ಅಂದರೆ ಅವಳಿಗೂ ಒಂದಲ್ಲ ಒಂದಿನ ಬರುತ್ತಾಳಿ. ಅವಾಗ ಬಂದಾಗ ಗೊತ್ತಾಗುತ್ತೆ, ಬಂದು ಕಾಲು ಹಿಡ್ಕೋಬೇಕು. ಯಾರು ಯಾವನೂ ಆಗಲ್ಲಪ್ಪ, ನನ್ನ ನಿನ್ನ ಜೊತೆ ಸೇನಕ್ಕಿರ್ತೀನಪ್ಪ ಅಂತೇಳಿ ಕಾಲು ಹಿಡ್ಕೋಬೇಕು ನೋಡೋಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಏನಂದಿದ್ಲು ಅನ್ಮಿಂತಿ. ಯಾವನೂ ಆಗಲ್ಲ. ಅದೇನೋ ತಿಳ್ಕೊಬಿಟ್ಟವಳೆ ಅವಳು. ಇವಾಗ ಹಿಂಗಿದ್ದನ್ನ ನೋಡ್ಕೊಂಡು ಹೋಗ್ಯಾವಳೆ, ಹಿಂಗೆ ಇರುತ್ತೆ ಅಂತ ಯಾರೇನು ಕಂಡಿಲ್ಲ. ಯಾರಿಗೇನಿದೇನೆ ಶಾಶ್ವತ ಅಲ್ಲ, ನೋಡೋಣದಿಲ್ಲ. ಬಂದೇ ಬತ್ತಾಳೆ ತಾಡಿ, ಅವ ಮಾತಾಡ್ತಾನೆ ಇವನು, ಈಗ ಮಾತಾಡಲ್ಲ. ಇಂಥವ್ರನಾಲೆ ನಾವು ಯೋಚನೆ ನೋಡ್ಬಿಟ್ಟಿಲ್ಲ. ಅಯ್ಯೋ ನಮ್ಮೂರಾಗ ಬರೀ ಇಂಥವೇನು, ನಾನು ನಾನು ಅಂತೇಳಿ ಮೆರ್ದಾರೆಲ್ಲನ ಹೆಂಗಾಲೆ ಇದಾಗ್ಯವ್ರು ಎಂಬುದು ಗೊತ್ತೈತಿ. ಇರೋದ್ನ ಉಳಿಸ್ಕೊಂಡು ಬುದ್ಧಿವಂತಿಕೆಯಿಂದನ ಚೆನ್ನಾಗಿರೋರ್ನು ನೋಡಿದೀವಿ. ನಾನು ಮೇಲು ನಾನು ಮೇಲು ಅಂತ ಮೆರೆದು ಅವರು ಎಲ್ಲನ ಹಿಂಗೆ ತಡ್ಲ ರಾಶಿ ಓದ್ತಿರೋದು ನೋಡಿದೀವಿ. ಎಲ್ಲ ನೋಡಿದೀವಿ ನಮ್ಮ ಸರ್ವಿಸ್ನಾಗ ಎಲ್ಲರನ್ನೂ ನೋಡಿಬಿಟ್ಟಿರೋದು ನಾವು. ನಾನು ನೋಡೈದ್ನಿ ಕಣಲಕ್ಕಮ್ಮ, ಅಯ್ಯೋ ನಾನು ಎಂತೆಂಥವ್ರು ನೋಡೈದ್ನಿ. ಅಂತ ನನ್ನೆಲ್ಲ ನೋಡಿಬಿಟ್ಟಿರೋದು. ಇವಾಗ ಯಾಕೆ ನಮ್ಮ ಕಷ್ಟ ನಮಗೆ ಬಿಡು. ನಾವು ಹೆಂಗ ನಾವು ಮಾಡ್ಕೊಂಡು ಉಣ್ತಾ ಇದೀವಿ, ನಮ್ಮ ಕಷ್ಟ ಹೇಳ್ಬಾರ್ದು. ನಂದು ನನ್ನ ಮಗಂದು.
ನಾನು ನಮ್ಮಮ್ಮ ಇಬ್ಬರೇನೆ ಮಾಡ್ಕೊಂಡು ಉಣ್ತಾ ಇದ್ದೀವಿ ಇವಾಗ, ಯಾರು ಮಾಡಿಕರಿಲ್ಲ. ಅವಳು ಏನಾನ ಬರಲಿ ನನ್ನ ಮನೆ ಬಾಗಿಲು, ನನ್ನ ಮನೆ ಅಂಗ್ಳ ತುಳ್ಸಲ್ಲ, ಕಾಲಿಗೆ ಸಲ ಒಳಗೆ ಬಿಡ್ಕಮಲ್ಲ. ಒಂದೆರಡು ದಿನ ಚೆನ್ನಾಗಿ ಅಯ್ಯ ಅನ್ನಿಸ್ತೀನಿ ನೋಡ್ರಿ.
ಬರಲಿ ಅಂತ ಸಂದರ್ಭ ಎಂದು ಬರುತ್ತೋ ಅಂತ ಕಾಯ್ತಾ ಇದ್ದೀನಿ ನಾನು. ಸುಮ್ಮನೆ ಇವಾಗ ಯಾಕೆ ಅಂತೇಳಿ ನಮ್ಮ ಅಮ್ಮಗೆ ಪಾಪ ಕೈ ಕಾಲು ಏನೂ ಆಗಲ್ಲ. ಇವರು ಪಾಪ ಸಾಂಬಾರು ಏನೋ ಇದ್ರೆ ಕೊಡ್ತಾರೆ, ಅನ್ನ ಮಾಡ್ಕೊಂತೀವಿ. ಅದು ನಮ್ಮಮ್ಮ ಹೆಂಗೆ ಅದನ್ನ ಮಾಡುತ್ತೆ, ಕೈಲಾಗಲಿಲ್ಲ ಅಂದ್ರೂ ಮಾಡಿಕ್ಕುತ್ತ ಎಸೋಗೈತೆ ಹಂಗಂದ್ರೂ ಪಾಪ ಮಾಡಿಕೊಡ್ತಾರೆ. ಇವತ್ತು ನಿಜವಾಗ್ಲೂ ನಮ್ಮಮ್ಮ ಇರೋದಕ್ಕೆ ಎಷ್ಟೋ ವಾಸಿ ನನಗೆ. ಅವಳ ಮಾತು ಕೇಳ್ಕೊಂಡು ನಮ್ಮಮ್ಮನ ಬೈತಿದ್ದೆ, ಅದಕ್ಕೆ ಮತ್ತೆ ಎತ್ತ ತಾಯಿ ಬಿಟ್ರೆ ಇನ್ಯಾರೂ ಆಗಲ್ಲ, ಎಂಥ ಕಷ್ಟದಲ್ಲೂ ಎತ್ತ ತಾಯಿ ಮಕ್ಕಳನ್ನ ಕೈ ಬಿಡೋದಿಲ್ಲ ಅಂಬೋದು ಇದೆ. ಮತ್ತು ನಮ್ಮಮ್ಮ ಇವತ್ತು ಎಷ್ಟು ಕಷ್ಟಪಟ್ಟು ನೆಲ ಒರ್ಸೋದ್ರಾಗಲಿ ಎಲ್ಲದ್ರಾಗೂ ಹೆಂಗೆ ಮಾಡುತ್ತೆ, ಎಷ್ಟು ಕಷ್ಟಪಟ್ಟು, ಅಯ್ಯಪ್ಪ ಭಾಳ ಕಷ್ಟ. ನಾನು ನಮ್ಮಮ್ಮ ಭಾಳ ಕಷ್ಟ ಬೀಳ್ತಾ ಇದ್ದೀವಿ ಮಾಡ್ಕೊಂಡು ಉಂಬಕ್ಕೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.